ಹಾಯ್ ಗೆಳೆಯರೇ, KA 23 tractor YouTube ಚಾನಲ್ಗೆ ಸುಸ್ವಾಗತ. ಗೆಳೆಯರಿದು Royal Enfield Classic 350 bike second hand ಮಾರಾಟಕ್ಕಿದೆ. ಈ ವಿಡಿಯೋದಾಗ ಅದರ ಮಾಡಲ, ರೇಟ, ಲೊಕೇಶನ, ಎಷ್ಟನೇ ಓನರ, ಓನರ್ ಮೊಬೈಲ್ ನಂಬರ ಮತ್ತು ಅದ್ರ ಏನು ಪೇಪರ್ಸ್ ಅದಾವು, ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೇ ನಮ್ಮ ವಿಡಿಯೋನು ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಆಮೇಲೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರ, Classic 350 bike second hand ಮಾರಾಟಕ್ಕಿದೆ. ಮಾಡಲ್ 2016 ಐತಿ. ಸಿಂಗಲ್ ಓನರ, ಬ್ಲ್ಯಾಕ್ ಕಲರ್ ಗಾಡಿ ಐತಿ. ವೆರಿ ಗುಡ್ ಕಂಡೀಷನ್ ಐತಿ ಅಂತ ಹೇಳ್ಯಾರ. ಗಾಡಿ ಮಾತ್ರ ಗೆಳೆಯರೆ ಭಾಳ ರನ್ನಿಂಗ್ ಆಗಿಲ್ಲ. KA 06 passing ಐತಿ. ಬರೀ ಗೆಳೆಯರು ಎಷ್ಟು ರನ್ನಿಂಗ್ ಐತಿ ಅಂದ್ರೆ 4141,054 ತಾಸು ರನ್ನಿಂಗ್ ಆಗೈತಿ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಅದಾವ ಅಂತ ಹೇಳ್ಯಾರ ಗೆಳೆಯರೇ. ಇಷ್ಟ ಆಯ್ತಂದ್ರೆ Royal Enfield bike ತೊಗೋಬೋದು. ಮತ್ತು ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಎಂಥವ second hand bike ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಗೆಳೆಯರದ ಬೈಕ್ ಹೆಚ್ಚು ಕಡಿಮೆ ಪ್ರೈಸ್ನ್ಯಾಗ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡಕ್ಕೆ ಹೋಗಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ. ಮತ್ತು ಈ ಚಾನಲ್ದಾಗ ನಿಮಗೋಸ್ಕರ ಕಡಿಮೆ ರೇಟಿನ ವಾಹನಗಳ ವಿಡಿಯೋಗಳು ಹಾಕ್ತೀವಿ. ಹೊಸಬ್ರು ಯಾರು ನೋಡ್ತಾ ಇದ್ದಾರೆ, ವಿಡಿಯೋ ಪೂರ್ತಿ ನೋಡಿರಿ. ಸ್ಕಿಪ್ ಮಾಡಿ ವಿಡಿಯೋ ನೋಡ್ರಿ, ನಿಮಗೇನೂ ಅರ್ಥ ಆಗಂಗಿಲ್ಲ. ಗೆಳೆಯರದ, Royal Enfield Classic 350 ಬೈಕ್ದ ಮಾಡಲ್ 2016 ಐತಿ. ಸಿಂಗಲ್ ಓನರ, ಬ್ಲ್ಯಾಕ್ ಕಲರ್ ಗಾಡಿ ಐತಿ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವು ಗೆಳೆಯರೇ. ಪ್ರೈಸ್ ಮಾತ್ರ ಅವರ ಫೋನ್ ಮಾಡಿ ಕೇಳಂದಾರ, ಪ್ರೈಸ್ ಹೇಳಿಲ್ಲ ಅವರ. ನೀವು ತೊಗೊಳೋದ್ರ ಫೋನ್ ಮಾಡಿ ಕೇಳ್ಬೋದು. ಟೈಟಲ್ದಾಗ ಓನರ್ ನಂಬರ್ ಹಾಕಿರ್ತೀನಿ, ತೊಗೊಳೋರು ಹಚ್ಚಿ ಕೇಳ್ರಿ. ನಮ್ಮ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.